ಈ ಗುರು ಬಗ್ಗೆ ಹೇಳಿದಾಗ ನಾನು ನನ್ನ ಜೀವನದಲ್ಲಿ ಹೀಗಾಗ್ಲಿಕ್ಕೆ ಅವರೇ ಕಾರಣ. ಯಾಕೆಂತ ಹೇಳಿದ್ರೆ, ನಾನು ಏಳನೇ ಕ್ಲಾಸಿಂದ ಎಸ್ ಎಸ್ ಎಲ್ ಸಿಗೆ ಹೋಗಿ ಮುಗಿದಾಗ ನಮ್ಮ ಗುರುಗಳಲ್ಲಿ ಒಬ್ಬರು, ಎಲ್ಲರೂ ಪಿ ಯು ಸಿಗೆ ಹೋಗ್ತಾರೆ, ನಾನು ಬೇರೆದು ಮಾಡಬೇಕು ಅಂತ ಹೇಳಿದ್ರು. ಅವಾಗ ಅವರು ನನ್ನ ಪರಿಚಯದವರು ಇಲ್ಲಿ ಕಾರವಾರದಲ್ಲಿದ್ದಾರೆ, ನೀನು ಅಲ್ಲಿ ಹೋಗಿ ಸೇರು ಅಂತ ಹೇಳ್ಕೊಂಡು ಹೇಳಿದ್ರು. ಅವಾಗ ಅಲ್ಲಿ ಸೇರಿದೆ ನಾನು. ನನ್ನ ಅದೃಷ್ಟಕ್ಕೆ ನಮ್ಮೂರಿನಲ್ಲೇನೆ ಆ ವರ್ಷ ಹೊಸದ್ ಗ್ರ್ಯಾಂಟ್ ಆಗಿ ಕಾಲೇಜು ಅಲ್ಲಿ I T I college ಶುರು ಆಯಿತು. ನಾನು ಮೊದಲನೇ ವಿದ್ಯಾರ್ಥಿ, ಗಣಪತಿ ಅಂತೇಳಿ ಹೊನ್ನಾವರದಲ್ಲಿ ಮೊದಲನೇ ವಿದ್ಯಾರ್ಥಿ. ನಾನಿದು ಸೆವೆಂಟಿ ಏಟ್ನಲ್ಲಿ ಸೇರಿದೆ, ಸೆವೆಂಟಿ ನೈನ್ನಲ್ಲಿ ಮುಗಿಸಿದೆ. ಸೆವೆಂಟಿ ನೈನ್ ಮುಗಿತಾ ಇದ್ದಾಗೆ ನನಗೆ ಬೆಂಗಳೂರು ಬಿ ಎಮ್ ಎಲ್ ನಲ್ಲಿ ಸೆಲೆಕ್ಟ್ ಆಗೋಯ್ತು. ನನ್ನ ಗುರುಗಳು ಹೇಳಿದ ಎಜುಕೇಶನ್ ಕಾರವಾರದಲ್ಲಿ, ಹೊನ್ನಾವರದಲ್ಲಿ ಸ್ಕೂಲ್ ಓಪನ್, ಇದು I T I ಆಯಿತು. ಬೆಂಗಳೂರಿಗೆ ಹೋದೆ. ಆವಾಗಿನ ಒಂದು ಗುರುವಿನ ಒಂದು ಒಂದು ಚಿಗುರು ಅನ್ನೋದು ಹೀಗೆ ಹೋಗ್ತಾ ಇರೋದು ಸ್ವಲ್ಪ ಹೀಗೆ ಶಿಫ್ಟ್ ಮಾಡಿದ್ದು ನನ್ನ ನನ್ನನ್ನ ಚೇಂಜ್ ಮಾಡಿದ್ದಕ್ಕಿಂತನೂ ನನ್ನ ಪರಿಸರ, ನಮ್ಮ ಊರು ಎಲ್ಲ ಕಡೆನೂ ಚೇಂಜೇ ಆಗೋಯ್ತು. ಯಾಕೆಂತ ಹೇಳಿದ್ರೆ ಆವಾಗ ನಾವು ಹೊನ್ನಾವರ ಅಲ್ಲಿ ಇಲ್ಲಿ ಲೋಕಲ್ ಬಿಟ್ರೆ ನಾವು ನಮ್ಮ ಬೇರೆಯವ್ರ ಮೂಲಕ ಈಗ ಹೊನ್ನಾವರಕ್ಕಿಂದ ಬೆಂಗಳೂರಿಗೆ ಹೋಗಿ ಇದು ಮಾಡಿದಾಗ ನನ್ನ ಎಸ್ ಎಸ್ ಎಲ್ ಸಿ ಹದಿನೈದು ಆಗಿ ನಾನು ಹದಿನೆಂಟು ವರ್ಷ ಹದಿನೆಂಟು ಹತ್ತೊಂಬತ್ತು ವರ್ಷದಲ್ಲಿ ನಾನು ಬೆಂಗಳೂರು ಬಿ ಎಮ್ ಎಲ್ ಒಳಗಡೆ ಇದ್ದೆ. ಅಲ್ಲಿ ಒಂದು ವರ್ಷ ಸೇರಿ ಆಮೇಲೆ ನಾನು ಅಲ್ಲಿ ಹೋಗಿ ಡಿಪ್ಲೊಮಾ ಮಾಡಿ ಇದು ಮಾಡಿದೆ. ಡಿಪ್ಲೊಮಾದಲ್ಲಿ ನನಗೆ ಇನ್ನೊಂದು ಗುರುಗಳು ಸಿಕ್ಕಿದ್ರು. ಆ ಗುರುಗಳ ಜೊತೆಯಲ್ಲಿದ್ದು ನಾನು ಹೀಗಾಗಿದ್ದೀನಿ. ಯಾಕೆಂತ ಹೇಳಿದ್ರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ತಾಯಿಯಿಂದ ನನಗೆ ಏನೂ ಬಂದಿಲ್ಲ. ನನ್ನ ತಾಯಿ ಸ್ವಲ್ಪ ಇದಿದ್ಲು, ಅಂದ್ರೆ ಬಾಲಿಶ ಬುದ್ಧಿ ಅಂತ ಹೇಳ್ತೀವಲ್ಲ, ಇವನ್ ಟುಡೇನು ಹಾಗೆ, ಇವತ್ತಿನೂ ಹಾಗೆ ಇದ್ದಾಳೆ. ಬಟ್ ಇದರಿಂದ ನಾನು ಗುರುಗಳಿಂದನೇ ಈ ಥರದಲ್ಲಿ ಬಂದಿದ್ದೀನಿ. ಈ ನಾನು ಡಿಪ್ಲೊಮಾದಲ್ಲಿ ಒಂದು ನಾವು ಗುರುಗಳು ಸೇರಿದಾಗ ಗುರುಗಳು ಅವರು ಫ್ರೀಡಮ್ ಫೈಟರ್ ಆಗಿದ್ರು. ಅವರು ಫ್ರೀಡಮ್ ಫೈಟರ್ ಆದ್ರು ಅವರದೊಂದು ಟೀಮು ಇವತ್ತಿನ ನಮ್ಮ ಗುರುವಿನಲ್ಲಿ ಆಗುವಂಥ ಟೀಮು ಇವತ್ತೂ ನನ್ನ ಟೀಮ್ ಟೀಮ್ ಆಗೇ ಇದೆ. ನಾವೊಂದು ಹದಿನೈದು ಫ್ಯಾಮಿಲಿ, ನಾವು ಅವಾಗ ಬ್ಯಾಚ್ಲರ್ ಆಗಿದ್ವಿ, ಆಮೇಲೆ ಮದುವೆ ಆದ್ವಿ, ಮಕ್ಕಳಾಯ್ತು. ಇವತ್ತು ನಮ್ಮ ಟೀಮ್ನಲ್ಲೇ ನಾವು ಎಷ್ಟೋ ಜನ ತಾತಂದಿರಾಗಿದ್ವಿ.
ಹದಿನೈದು ಫ್ಯಾಮಿಲಿ ಇವತ್ತೂ ಗುರುಗಳಿಂದನೇ ಆಗಿರುವಂಥದ್ದು. ನಮ್ಮ ಗುರುಗಳು ಈಗ ಕಳೆದ ವರ್ಷ ಅಷ್ಟೇ ತೀರ್ಕೊಂಡಿದ್ದಾರೆ. ನಾವು ಬೆಳಿಗ್ಗೆ ನೀವು ಬೆಂಗಳೂರಿನವ್ರಿಗೆ ನೋಡಿರ್ಬೋದು, ಬೆಂಗಳೂರಿನಲ್ಲಿ ನಾವು ಗಾಂಧಿ ಸ್ಟ್ಯಾಚ್ಯೂನಲ್ಲಿ ಕಳೆದ ಸುಮಾರು ಮೂವ ಮೂವತ್ತು ವರ್ಷದಿಂದನೂ ಬೆಳಿಗ್ಗೆ ಐದುವರೆಗೆ ಸೇರ್ತೀವಿ. ನಮ್ಮ ಗುರುಗಳು ನಮ್ಮ ಜೊತೆಲಿ ಸೇರ್ತಾ ಇದ್ವಿ. ನಾವೆಲ್ಲರೂ ನಾವೊಂದು ಹದಿನೈದು ಇಪ್ಪತ್ತು ಫ್ಯಾಮಿಲಿ ಇದ್ವಿ. ಅದರಲ್ಲಿ ಇವಾಗ ನಾವು ಹದಿಮೂರು ಫ್ಯಾಮಿಲೀಸ್ ಯುನೈಟ್ ಆಗಿದ್ವಿ. ಇವಾಗ ನಾವು ರಿಟೈರ್ಡ್ ಆಗಿದ್ವಿ. ರಿಟೈರ್ಡ್ ಆದ್ರೂ ನಾವು ಆಕ್ಟಿವ್ ಆಗೇ ಇರ್ತೀವಿ. ಇದು ನಮ್ಮ ಗುರುವಿನ ಜೊತೆಯಲ್ಲಿರುವಂಥ ಅನುಭವಗಳು. ಈ ತರದ ಒಂದು ಚಿಗುರು ನಮ್ಮ ಜೀವನವನ್ನೇ ಚೇಂಜ್ ಮಾಡ್ತಾ ಇದೆ. ಆವಾಗ ನಾನು ಒಬ್ಬನು ಬಿ ಎಂ ಎಲ್ ಅಂತೇಳಿ ಹೋದವನು ನನ್ನ ಜೊತೆಯಲ್ಲಿ ಊರಿನಲ್ಲಿ ಒಂದು ಪರಿಸರನೇ ವಿದ್ಯಾಭ್ಯಾಸದಲ್ಲಿ ಹೀಗಿದೆಯೋ ಅನ್ನೋದನ್ನ ರೀತಿನಲ್ಲಿ ರೆವಲ್ಯೂಷನ್ ತರ ಇತ್ತು. ಆ ತರ ಒಂದು ಗುರುವಿನ ಮಹತ್ವ, ಗುರುವಿನ ಒಂದು ಚಿಗುರು, ಗುರುವಿನ ಒಂದು ಆ ಅನುಭವದ ಮಾತು ಈ ತರ ಇರುತ್ತೆ. ಯಾಕೆಂತ ಹೇಳಿದ್ರೆ ಗುರು ಇಲ್ದೇನೆ ಬದುಕೋದು ಭಾರಿ ಕಷ್ಟ. ಜೀವನದಲ್ಲಿ ಗುರು ಇಲ್ದೇನೆ ಗುರುವೇ ಬೇಕು, ಗುರು ಇಲ್ದೇನೆ ಯಾವುದೂ ಆಗೋದಿಲ್ಲ. ಈ ಒಂದು ನಾವು ಈ ಪರಿಸರವನ್ನ ಇವತ್ತು ನಾನು ಇಲ್ಲಿ ಬರ್ಲಿಕ್ಕೂ ನನ್ನ ಜೊತೆಲಿದ್ದವನು ಗುರು ಆಗಿದ್ದಾನೆ, ಗುರುವಿನಲ್ಲೇ ಎಕ್ಸ್ಪರ್ಟ್. ಅವನ ಮನೆಗೆ ನಾನು ಹೋದಾಗ, ಈಗ ನೀನು ರಿಟೈರ್ಡ್ ಆಗಿದ್ಯಾ, ಹೀಗೊಂದ್ ಕಡೆಗಿದೆ, ನೀನು ಹೋಗಲ್ಲಿ, ನಿನ್ಗೆ ಇಷ್ಟ ಇದ್ರೆ ಹೋಗಿ ಸೇರ್ಕೊಂಡು ಸೇರ್ಕೊಂಡಿರು ಅಂತ ಹೇಳಿದ. ಅವನು ಹೇಳಿರೋದ್ರಿಂದಲೇ ನಾನು ಇವತ್ತು ಇಲ್ಲಿದ್ದೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಇದು ನಾನೊಂದು ಪಾರ್ಟಿನ ಸೈಡ್ನಲ್ಲಿ ಹೋಗಿ ಹೇಳುವಂಥದ್ದು. ಯಾಕೆಂತ ಹೇಳಿದ್ರೆ ನಾವು ಯಾವತ್ತು ಚಕ್ರ ತಿರುಗ್ತಾ ಇದ್ರೆ ತಿರುಗ್ತಾನೇ ಇರುತ್ತೆ. ಅದು ಸ್ಲೋ ಇರ್ಲಿ ಸ್ಲೋಪಲ್ಲಿ ಒಂದೇ ಇದ್ರಲ್ಲಿ ಹೋದ್ರೆ ಏನೂ ಆಗೋದಿಲ್ಲ. ಏಜ್ ಅನ್ನೋದು ನಿಮಿತ್ತ ಮಾತ್ರ ಆಗುತ್ತೆ. ನನ್ನ ಸರ್ವಿಸ್ನಲ್ಲಿ ನಾನು ಒಂದ್ ದಿವಸನೂ ನನ್ನ ಹೆಲ್ತ್ ಆರಾಮಿಲ್ಲ ಅಂತ ಹೇಳಿ ನಾನು ಒಂದ್ ರೂಪಾಯಿನೂ ತಗೊಂಡಿಲ್ಲ. ಆದ್ರೆ ಎರಡು ಆಕ್ಸಿಡೆಂಟ್ ಆಗಿತ್ತು, ಅದ್ರಲ್ಲಿ ತಗೊಂಡಿದ್ದೀನಿ. ನನ್ನ ಫ್ಯಾಮಿಲಿ ನಾಲ್ಕು ಸರಿ ತಗೊಂಡಿದ್ದಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಜೀವನ ಅಂತ ಹೇಳುವಂಥದ್ದು ಈ ಕೆಲಸದವನ್ನಾಗ್ಲಿ ಗುರುಗಳಿಂದಾಗ್ಲಿ ಇದನ್ನು ಮಾ ಕಲಿತಾನೇ ಇರ್ಬೇಕು. ಇಲ್ಲಿ ನಮ್ಮ ಭಟ್ರು ನಮ್ಗೆ ಗುರುಗಳಾಗೇ ಇದ್ದಾರೆ. ದಿನಾನು ಏನಾದ್ರೂ ಒಂದು ಹೊಸತನ್ನ ಕಲಿತೀವಿ. ಈ ತರದ್ದು ಯಾಕೆಂತ ಹೇಳಿದ್ರೆ ನಾವು ಕಲಿತಾನೇ ಇರ್ಬೇಕು. ನಮಗೆ ವಯಸ್ಸು ಅನ್ನೋದು ನಿಮಿತ್ತ. ನಾವು ಕೆಲಸದ ಬದಲಾವಣೆ ನಮ್ಗೆ ಇದು ಕೆಲಸದ ಬದಲಾವಣೆ ನಮ್ಗೆ ಅದೊಂದು ರೆಸ್ಟ್ ತರ ಇರುತ್ತೆ. ನಾನು ಆ ತರದಲ್ಲಿ ಅಂದ್ಕೊಂಡು ಬದುಕದವನು. ಇವತ್ತು ಹಾಗೆ ಇರ್ತೀನಿ. ನನಗೇನು ಅನ್ಸೋದಿಲ್ಲ. ಏನ್ ಭಟ್ರೆ ನೀವು ರಾತ್ರಿನೂ ಇದ್ದೀರಾ, ಬೆಳಿಗ್ಗೆ ನೋಡ್ತೀರಿ ಇದ್ದೀರಾ ಅಂತ ಹೇಳ್ತಾರೆ. ನನಗೆ ಅದೆಲ್ಲ ಏನು ಅನ್ಸೋದಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಗೋ ಇದೆ, ನಮ್ಮ ಪರಿಸರ ಇದೆ. ಕೆಲಸದಲ್ಲಿ ಹೋದಾಗ ನಾವು ಕೆಲಸ ಅಂತ ಅನ್ಕೋಬಾರ್ದು. ಗುರುವಿನ ಜೊತೆಯಲ್ಲಿ ನಮ್ಮ ಡಾಕ್ಟರ್ ಹೇಳಿದಾಗೆ, ಯಾಕೆಂತ ಹೇಳಿದ್ರೆ ಗುರುವಿನ ಜೊತೆ ಅಂತ ಹೇಳಿ ನಾವು ಇಲ್ಲಿ ಬಂದಾಗ, ಅಂದ್ರೆ ಒಂದು ಪರಿಸರಕ್ಕೆ ಬಂದಾಗ ನಮ್ಗೆ ಹೊಂದಾಣಿಕೆ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಕೆಲಸ ಚಿಕ್ಕದು ದೊಡ್ಡದು ಅನ್ನೋದು ಬರೋದಿಲ್ಲ.
ಚಿಕ್ಕದದು ಇದು ಅಂತೇಳಿ ಅವರವರ ಡ್ಯೂಟಿ ಅವ್ರು ಮಾಡಬೇಕು. ಆದ್ರೆ ನಾವು ಕರ್ತವ್ಯವನ್ನ ಬಿಡಬಾರ್ದು. ಅವ್ರು ಮಾಡ್ಲಿಲ್ಲ ಅಂತೇಳಿ ಅಲ್ಲಿಗೆ ನಿಲ್ಸು, ಬೇರೆಯವ್ರಿಗೆ ಹೇಳೋದು ಸರಿಯಾದ ಇದಾಗೋದಿಲ್ಲ. ಯಾಕೆಂತ ಹೇಳಿದ್ರೆ ನಾವು ನೋಡಿದ್ದನ್ನ ನೋಡಿ, ಹಿರಿಯವ್ರು ಮಾಡಿದ್ದನ್ನ ನೋಡಿ ಇನ್ನೊಬ್ಬರು ಒಳ್ಳೆತನವನ್ನ ಕಲಿಬೇಕು. ಆ ಒಳ್ಳೆತನವನ್ನ ಕಲಿತಿಲ್ಲ ಅಂತ ಹೇಳಾದ್ರೆ ಅವ್ರಿಗೆ ದಂಡಂ ದಶಗುಣ ಆ ತರ ಬರ್ಬೇಕು. ಯಾಕೆಂತ ಹೇಳಿದ್ರೆ ಆ ತರ ಬಂದಾಗಲೇ ಒಂದು ಟೀಮ್ ಬಿಲ್ಡಪ್ ಆಗುತ್ತೆ, ಒಳ್ಳೆ ರೀತಿಲಿ ಹೋಗುತ್ತೆ. ಒಂದು ಸಂಸ್ಥೆ ಬೆಳಿಬೇಕಂತ ಹೇಳಿದ್ರೆ ಇದೆಲ್ಲ ಆಗೇನೆ ಬಂದಿರುತ್ತೆ, ಇದೆಲ್ಲ ಆಗದೇನೆ ಬರ್ಲಿಕ್ಕೆ ಆಗೋದೇ ಇಲ್ಲ. ಇದೆಲ್ಲ ಏನು ಅಂದ್ರೆ ಮೂಲ ಗುರು. ಇವಾಗ ಇದು ಇದನ್ನೆಲ್ಲ ಇಷ್ಟೆಲ್ಲ ಮಾಡ್ಲಿಕ್ಕೆ ಡಾಕ್ಟ್ರು, ಮೇಡಮ್ ಅವ್ರು ಎಲ್ಲರೂ ಮಾಡಿದ್ರು ಅವರು ಗುರು ಆಗಿರ್ತಾರೆ. ಯಾಕೆಂತ ಹೇಳಿದ್ರೆ ಇಷ್ಟೆಲ್ಲ ಬೆಳೀಲಿಕ್ಕೆ ಒಂದು ಇದು ಚಿಕ್ಕದೊಂದು ಟೀಮು ಎಲ್ಲ ಬೆಳಿಬೇಕಂತ ಹೇಳಿದ್ರೆ ಸಣ್ಣದು ಎಲ್ಲೋ ಸೂಕ್ಷ್ಮತೆ ಇಲ್ಲ, ಅದಕ್ಕೆ ಇಷ್ಟು ವರ್ಷ ಬೆಳಿಬೇಕಂತ ಹೇಳಿದ್ರೆ ಏನೋ ಒಂದು ಸೂಕ್ಷ್ಮದಲ್ಲಿ ಏನಾದ್ರು ಅಂದ್ರೆ ತಪ್ತಾ ಇದೆ ಅಂದ್ರೆ ಅವ್ರು ಹೇಳ್ತಾ ಇರ್ತಾರೆ. ಇದು ಇದು ನಾವು ಬದುಕಿನಲ್ಲಿ ಎಲ್ರೂ ಅಡಾಪ್ಟ್ ಮಾಡ್ಕೋಬೇಕು. ನೀವು ತುಂಬಾ ಜನ ಎಲ್ಲ ಹಿರಿಯವರು ಇದ್ದೀರಾ, ಮಧ್ಯ ವಯಸ್ಸಿನವ್ರು ಇದ್ದೀರಾ, ಯಂಗ್ ಏಜ್ನವ್ರು ಇದ್ದೀರಾ. ಇದನ್ನೆಲ್ಲ ಯಾಕೆ ಅಂತ ಹೇಳಿದ್ರೆ ನಮ್ ನಮ್ಮ ಜವಾಬ್ದಾರಿ ಸಮಾಜದಲ್ಲಿ ಗುರುಗಳಾಗ್ಬೇಕು. ಯಾಕೆಂತ ಹೇಳಿದ್ರೆ ಒಂದ್ ಏನೋ ಬಂದು ಚಿಕ್ಕವ್ರು ಬಂದು ಹೇಳ್ತಾರೆ ಅಂತ ಹೇಳಿ ಅದಕ್ಕೆ ಕೋಪ ಮಾಡಬಾರ್ದು. ನಾವು ಅವ್ರಕ್ಕೆ ಹೋಗಿ ಅವರನ್ನ ನಮ್ಮ ಸ್ಥಾನಕ್ಕೆ ಬಿಡ್ಬೇಕು. ನಾವು ಅವ್ರು ಹೋಗಿ ಅವ್ರು ಯಾಕೆ ಹೇಳಿದ್ರು ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕು. ನಾವು ತಗೊಂಡವರು ನಾನು ಯಾಕೆ ಹೇಳ್ಸ್ಕೊಂಡೆ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕು. ಈ ಎರಡನ್ನ ನಾವು ಅರ್ಥ ಮಾಡ್ತಾ ಹೋದ್ರೆ ಜೀವನದಲ್ಲಿ ಮೇಲ್ ಹೋಗ್ತಾ ಇರ್ತೀರ. ಯಾವಾಗ ನೀವು ಕೋಪ ತಗೊಂಡು ಅದನ್ನ ಎಫೆಕ್ಟ್ ನಾವು ಎಫೆಕ್ಟ್ ಕೊಡ್ತಾ ಹೋದ್ವ ಅಲ್ಲಿಗೆ ಜೀವನ ಬೆಳೆಯೋದಿಲ್ಲ, ಅಲ್ಲಿಗೆ ಎಂಡ್ ಆಗುತ್ತೆ. ಅಲ್ಲಿ ಅದೇ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ಆ ಒಂದು ಒಂದು ಆ ಕಡೆ ಒಂದು ನೀರಿನಲ್ಲಿ ಅಲೆ ಬಂದಾಗ ಚಿಕ್ಕದು ದೊಡ್ಡದು ಆದಾಗ ಅದೇ ಅದೇ ಇದ್ರಲ್ಲಿ ಹೋಗುತ್ತೆ. ನೀವು ಯಾವಾಗ ಇದನ್ನ ಸುಧಾರಿಸ್ಕೊಂಡಿದ್ದನ್ನ ನೋವನ್ನ ನುಂಗ್ತಾ ಹೋದ್ರೋ ಅವಾಗ ಬೆಳಿತಾನೆ ಹೋಗ್ತೀರ. Thank you.
Umapathi ಅವರು ಗುರುಪೂರ್ಣಿಮೆಯ ಅನಿಸಿಕೆ.